ಇಬ್ಬರು ಮಹಿಳೆಯರು ಜೊತೆಗೆ ಓರ್ವ ಬಾಲಕಿ ಹಾಗೆ ಓರ್ವ ಪುರುಷ ನೀರು ಪಾಲಾಗಿರುವಂತಹ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಿದೆ. Andhrayapalke ಹೊಳೆಯಲ್ಲಿ ಕೊಚ್ಚಿ ಹೋಗಿದ್ದಾರೆ ನಾಲ್ವರು ಅಂತ ಹೇಳಿ ತಿಳಿದು ಬಂದಿದೆ. ನಡ ಗ್ರಾಮದ ಗಡಾಯಿಕಲ್ಲು ಸಮೀಪ ಇಂತಹದೊಂದು ದುರ್ಘಟನೆ ಸಂಭವಿಸಿದೆ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕಿನ ನಡ ಗ್ರಾಮ ಎಂಬಲ್ಲಿ ಈ ರೀತಿಯಾದಂತಹ ಒಂದು ದುರ್ಘಟನೆ ಸಂಭವಿಸಿದೆ. ಜಮಾಲಾಬಾದ್ ಕೋಟೆಯನ್ನ ನೋಡೋಕೆ ಇವರು ಬಂದಿದ್ರು ಅಂತೇಳಿ ತಿಳಿದು ಬಂದಿದೆ. ನಡ ಗ್ರಾಮದ ಕಾಜೂರು ದರ್ಗಾವನ್ನ ವೀಕ್ಷಿಸಿ ಇವರು ಬರ್ತಾ ಇದ್ರು. ಕೋಟೆಯಿಂದ ಹಿಂತಿರುಗುವಂತಹ ಸಂದರ್ಭದಲ್ಲಿ ಹೊಳೆಗೆ ಇಳಿದಂತಹ ಕ್ಷಣದಲ್ಲಿ ಈ ರೀತಿಯಾದಂತಹ ಒಂದು ದುರಂತ ಸಂಭವಿಸಿದೆ. ಮೃತಪಟ್ಟವರೆಲ್ಲರೂ ಕೂಡ ಉಡುಪಿ ತಾಲೂಕಿನ ಕಾಪು ನಿವಾಸಿಗಳು ಅಂತೇಳಿ ತಿಳಿದು ಬಂದಿದೆ. ಹೊಳೆಯಲ್ಲಿ ಮುಳುಗ್ತಾ ಇದ್ದಂತಹ ಮಹಿಳೆಯನ್ನ ಸ್ಥಳೀಯರು ರಕ್ಷಿಸಿದ್ದಾರೆ. ಇದು ಹೊರತುಪಡಿಸಿಯೂ ಕೂಡ ಇನ್ನು ನಾಲ್ವರು ನೀರಿನಲ್ಲಿ ಕೊಚ್ಕೊಂಡು ಹೋಗಿದ್ದಾರೆ ಅಂತೇಳಿ ತಿಳಿದು ಬಂದಿದೆ. ಇನ್ನು ರಕ್ಷಿಸಲ್ಪಟ್ಟಂತ ಮಹಿಳೆಗೆ ಬೆಳ್ತಂಗಡಿ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಬೆಳ್ತಂಗಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ರೀತಿಯಾದಂತಹ ಒಂದು ದುರ್ಘಟನೆ ಸಂಭವಿಸಿದೆ. ನಡ ಗ್ರಾಮದ ಕಾಜೂರು ದರ್ಗಾವನ್ನ ವೀಕ್ಷಿಸಿ ಬರ್ತಾ ಇದ್ರು. ಗಡಾಯಿಕಲ್ಲು ಜಮಾಲಾಬಾದ್ ಕೋಟೆಯನ್ನ ನೋಡೋಕೆ ಹೋಗಿದ್ರು. ಈ ಸಂದರ್ಭದಲ್ಲಿ ಪಕ್ಕದಲ್ಲೇ ಇದ್ದಂತ ಒಂದು ಹೊಳೆಗೆ ಇಳಿದಿದ್ದಾರೆ. Andhrayapalke ಹೊಳೆ ಇದು. ಆ ಹೊಳೆಗೆ ಇಳಿದಂತಹ ಸಂದರ್ಭದಲ್ಲಿ ಏಕಾಏಕಿ ಕೊಚ್ಕೊಂಡು ಹೋಗಿದ್ದಾರೆ. 5 ಜನರು ಕೊಚ್ಕೊಂಡು ಹೋಗ್ತಾ ಇದ್ರು. ಈ ಸಂದರ್ಭದಲ್ಲಿ ಸ್ಥಳೀಯರು ಓರ್ವ ಮಹಿಳೆಯನ್ನ ರಕ್ಷಿಸಿದ್ದಾರೆ ಅಂತೇಳಿ ತಿಳಿದು ಬಂದಿದೆ. ಅದನ್ನ ಹೊರತುಪಡಿಸಿಯೂ ಆ ನಂತರದಲ್ಲಿ ಇಬ್ಬರು ಮಹಿಳೆಯರು, ಓರ್ವ ಬಾಲಕಿ ಜೊತೆಗೆ ಓರ್ವ ಪುರುಷ ನೀರಿನಲ್ಲಿ ಕೊಚ್ಕೊಂಡು ಹೋಗಿದ್ದಾರೆ. ಅವರನ್ನ ರಕ್ಷಿಸೋದಕ್ಕೆ ಸ್ಥಳೀಯರಿಗೂ ಕೂಡ ಸಾಧ್ಯ ಆಗಲಿಲ್ಲ. ಈ ಮುಖಾಂತರವಾಗಿ 4 ಮಂದಿ ಮೃತಪಟ್ಟಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಇನ್ನು ನೀರಿನಲ್ಲಿ ಕೊಚ್ಕೊಂಡು ಹೋಗ್ತಾ ಇದ್ದಂತಹ ಮಹಿಳೆ ಏನು ರಕ್ಷಿಸಲ್ಪಟ್ಟರು, ಅವರನ್ನ ಸದ್ಯ ಬೆಳ್ತಂಗಡಿ ತಾಲೂಕು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಲಾಗ್ತಾ ಇದೆ ಅಂತ ಹೇಳಿ ತಿಳಿದು ಬಂದಿದೆ. ಬಹುಶಃ ಅವರೆಲ್ಲರೂ ಕೂಡ ಪ್ರವಾಸಕ್ಕಂತ ಬಂದವರು ಅಂತ ಹೇಳಿ ತಿಳಿದು ಬಂದಿದೆ. ಹಾಗೆ ಎಲ್ಲರೂ ಕೂಡ ಉಡುಪಿ ಜಿಲ್ಲೆಯವರು ಅಂತನೂ ಕೂಡ ಈಗ ಮಾಹಿತಿ ಲಭ್ಯ ಆಗ್ತಾ ಇದೆ. ಕಾಪು ನಿವಾಸಿಗಳು, ಉಡುಪಿ ತಾಲೂಕಿನ ಕಾಪು ನಿವಾಸಿಗಳು ಅಂತೇಳಿ ತಿಳಿದು ಬಂದಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪೃಥ್ವಿರಾಜ್. ಪೃಥ್ವಿ, ಈಗ ಹೇಗೆ ಈ ರೀತಿಯಾದಂತ ಒಂದು ಘಟನೆ ಸಂಭವಿಸಿತು, ಜೊತೆಗೆ ಈಗ ಚಿಕಿತ್ಸೆ ಪಡಿತಾ ಇರುವಂತಹ ಮಹಿಳೆ ಏನಿದ್ದಾರೆ ಅವ್ರ ಸ್ಥಿತಿ ಹೇಗಿದೆ ಪೃಥ್ವಿ?
ಮಲ್ತೇಶ್, ಏನು ಕಳೆದ ಒಂದು 15-20 ನಿಮಿಷಗಳ ಮುಂಚೆ ಈ ಒಂದು ದುರ್ಘಟನೆ ಸಂಭವಿಸಿರುವಂತದ್ದು ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ಸಮೀಪದ ಏನಿಲ್ಲಿ ಗಡಾಯಿಕಲ್ಲು ಅನ್ನೋ ಒಂದು ಟೂರಿಸ್ಟ್ ಪ್ಲೇಸ್ ಇದೆ. ಸೊ ಇಲ್ಲಿ ಈ ಕೆಳಗಡೆ ಒಂದು ಆಂಧ್ರಯ ಪಲ್ಕೆ ಅಂತ ಒಂದು ಹೊಳೆ ಹರಿಯುತ್ತೆ. ಸೊ ಅಲ್ಲಿ ಏನು ಅಲ್ಲಿ ಹೊಳೆ ಹರಿಯುತ್ತೆ. ಸೊ ಈ ಹೊಳೆಗೆ ಇಳಿದ ನಂತರ ಈ ಒಂದು ದುರ್ಘಟನೆ ಸಂಭವಿಸಿರುವಂತದ್ದು. ಏನು ಒಂದೇ ಕುಟುಂಬದವರು ಅಂತ ಹೇಳಲಾಗ್ತಾ ಇದೆ. ಒಂದೇ ಕುಟುಂಬದವರು ಇವರೆಲ್ಲ ಒಂದು ಕಾಜೂರು ಅಂತ ಬಳಿ ದರ್ಗಾ ಇದೆ. ಸೊ ಆ ದರ್ಗಾಕ್ಕೆ ಹೋಗಿ ಆ ಪೂಜೆ ಸಲ್ಲಿಸಿ ಅದಾದ ನಂತರ ಆ ಗಡಾಯಿಕಲ್ನಲ್ಲಿರುವಂತ ಒಂದು ಕೋಟೆಯನ್ನ ವೀಕ್ಷಿಸ್ಲಿಕ್ಕೆ ಹೋಗಿರ್ತಾರೆ. ಸೊ ಕೋಟೆಯನ್ನ ವೀಕ್ಷಿಸಿ ವಾಪಸ್ ಬರುವಷ್ಟು ಸಂದರ್ಭದಲ್ಲಿ ಈ ಒಂದು ಹೊಳೆ ಏನು ಸಿಗುತ್ತೆ, ಅಲ್ಲಿ ಆಟ ಆಡ್ಲಿಕ್ಕೆ ಹೋಗಿದ್ದಾರೆ. ಹೋಗಿ ಆ ಹೊಳೆ ಒಂದು ರಭಸವಾಗಿ ಹರಿತಾ ಇರೋದ್ರಿಂದ ಅಲ್ಲಿ ಕೊಚ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ಒಂದು ಮಾಹಿತಿ ಸಿಗ್ತಾ ಇರುವಂತದ್ದು. ಮತ್ತೆ ಈಗ ಸದ್ಯಕ್ಕೆ ಏನು ಐವರು ಬಂದಿದ್ರು, ಅದರಲ್ಲಿ ಓರ್ವ ಪುರುಷ ಮತ್ತೆ ಓರ್ವ ಮಹಿಳೆ ಮತ್ತೆ ಓರ್ವ ಯುವತಿ ಮತ್ತೆ ಒಬ್ಬ ಬಾಲಕ, ಇವರು ಈ ಒಂದು ಕೊಚ್ಕೊಂಡು ಹೋಗಿರೋ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೊ ಸದ್ಯಕ್ಕೆ ಈಗೇನು ಇತ್ತೀಚಿನ ಮಾಹಿತಿಯ ಪ್ರಕಾರ ಇಬ್ಬರ ಮೃತದೇಹಗಳನ್ನು ಹೊರತೆಗೆಯಲಾಗಿದೆ ಅಂತ ಹೇಳಲಾಗಿದೆ. ಏನು ಬೆಳ್ತಂಗಡಿ ಪೊಲೀಸರು ಮತ್ತೆ ಅಗ್ನಿಶಾಮಕ ದಳ ಸಿಬ್ಬಂದಿ ಮತ್ತೆ ಸ್ಥಳೀಯ ಈಜುಗಾರರು ಈ ಒಂದು ಕಾರ್ಯಾಚರಣೆಯಲ್ಲಿ ತೊಡಗಿದ್ರು. ಸದ್ಯಕ್ಕೆ ಈಗ 2 ಮೃತದೇಹಗಳನ್ನು ಹೊರಗಡೆ ತೆಗಿಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಮತ್ತೆ ಏನು 5 ಜನರಲ್ಲಿ 4 ಜನ ನೀರು ಪಾಲಾದ್ರು, ಇನ್ನು ಓರ್ವ ಮಹಿಳೆ ಸ್ವಲ್ಪ ಅಲ್ಲೇ ಒಂದು ಏನು ಸ್ಥಳೀಯರಿಂದ ರಕ್ಷಿಸಲ್ಪಟ್ಟಿದ್ದು, ಆಕೆಯ ಸ್ಥಿತಿ ಕೂಡ ಗಂಭೀರವಾಗಿದೆ ಅಂತ ಹೇಳಿ ಮಾಹಿತಿ ಸಿಕ್ಕಿರುವಂತದ್ದು. ಆಕೆಯನ್ನು ತಕ್ಷಣ ಬೆಳ್ತಂಗಡಿ ತಾಲೂಕು ಆಸ್ಪತ್ರೆಗೆ ದಾಖಲಾಗಿದೆ. ಅಲ್ಲಿ ಆಕೆಗೆ ಚಿಕಿತ್ಸೆಯನ್ನು ಕೂಡ ಕೊಡ್ಲಾಗ್ತಾ ಇದೆ. ಒಟ್ಟಾರೆ ಸದ್ಯಕ್ಕೆ ಇನ್ನೂ 2 ಬಾಡಿಗಳ ಶೋಧ ಕಾರ್ಯ ಮುಂದುವರೆದಿದೆ Maltesh.
Okay, thank you Prithvi.